ಕೂಡ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ. Shreyas Patel ಅವರು ಇದೀಗ ವಿನ್ನರ್ ಆಗಿದ್ದಾರೆ, ವಿನ್ನರ್ ಸ್ಥಾನವನ್ನ ಅಲಂಕರಿಸಿದ್ದಾರೆ. 1999ರಲ್ಲಿ ಪುಟ್ಟಸ್ವಾಮಿ ಅಂತ ಅಂದ್ರೆ ಇವರ ತಾತ ಆಗ್ಬೇಕಾಗುತ್ತೆ, ಅಂದ್ರೆ Shreyas Patel ಅವರ ತಾತ ದೇವೇಗೌಡರ ವಿರುದ್ಧ ಗೆದ್ದಿರ್ತಾರೆ. ಸರಿಸುಮಾರು ಈಗ ಎಷ್ಟು ವರ್ಷ ಆಗಿದೆ ಅಂದ್ರೆ 25 ವರ್ಷಗಳ ಬಳಿಕ ಇದೀಗ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಹಾಸನಕ್ಕೆ ಬಂದಿದೆ. ಹಾಸನಕ್ಕೆ ಈಗ ಶ್ರೇಯಸ್ ಪಾಟೀಲ್ ಅಂತ ಹೇಳ್ಬೋದು, ಹೊಸ MP ಆಗಿದ್ದಾರೆ Shreyas Patel ಅವರು. ಈಗ ಗೆಲುವಿನ ಸಂಭ್ರಮ ಎಲ್ಲ ಕಡೆ ಹಾಸನದಲ್ಲಿ. ಪ್ರಜ್ವಲ್ ಅವರು ಗೆಲ್ತಾರೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ. ಯಾಕೆಂದ್ರೆ ಫಸ್ಟ್ 3-4 ರೌಂಡ್ ಬಹಳಷ್ಟು ರೀತಿಯಲ್ಲಿ ಲೀಡಿಂಗ್ ನಲ್ಲಿ ಬರ್ತಾ ಇದ್ರು ಪ್ರಜ್ವಲ್ ರೇವಣ್ಣ. ಸೊ ಹೀಗಾಗಿ ತುಂಬಾ ಜನ ಏನ್ ಅನ್ಕೊಂಡ್ರು ಅಂದ್ರೆ ಪ್ರಜ್ವಲ್ ಅವರು ಮುನ್ನಡಿಯಲ್ಲಿ ಸಾಧಿಸ್ತಾರೆ, ಅವರು ಗೆಲ್ತಾರೆ ಅನ್ಕೊಂಡಿದ್ರು. ಆದ್ರೆ ಇದೀಗ ಆ ಲಾಸ್ಟ್ ರೌಂಡ್ಸ್ ಗಳಲ್ಲಿ ಕಂಪ್ಲೀಟ್ ಆಗಿ ಅಂದ್ರೆ ಸುಮಾರು ಒಂದು 10 ರೌಂಡ್ ಬಳಿಕ Shreyas Patel ಅವರು ಕಂಪ್ಲೀಟ್ ಆಗಿ ಲೀಡಿಂಗ್ ಅನ್ನ ತಗೊಳ್ತಾರೆ. ಇದೀಗ Shreyas Patel ಅವರು ವಿನ್ನರ್ ಆಗಿದ್ದಾರೆ. ಕಂಪ್ಲೀಟ್ ಆಗಿ ಹಾಸನಕ್ಕೆ ಒಂದು ನೂತನ MP ಆಗಿದ್ದಾರೆ Shreyas Patel. 25 ವರ್ಷಗಳ ಬಳಿಕ ಇದೀಗ ಕಾಂಗ್ರೆಸ್ ಒಂದು ಹೊಸ ಸ್ಥಾನ ಅಂದ್ರೆ ಹೊಸ ನೆಲವನ್ನ ಸೃಷ್ಟಿಸ್ಕೊಂಡಿದೆ ಹಾಸನದಲ್ಲಿ. ಸೊ ಹೀಗಾಗಿ ಸಾಕಷ್ಟು ಜನರಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಇದೆ. ಆಮೇಲೆ ಈ ಒಂದು ವಿಡಿಯೋ ಪ್ರಕರಣ ಬಂತಲ್ಲ, ಅಂದ್ರೆ ಎಲೆಕ್ಷನ್ಗೆ 2 ದಿವಸದ ಹಿಂದೆ ಒಂದು ವಿಡಿಯೋ ರಿಲೀಸ್ ಆಗಿದ್ದು ತುಂಬಾ ಜನರಿಗೂ ಕೂಡ ನಿರಾಸೆ ಆಗಿರ್ಬೋದು, ಕೋಪ ಆಗಿರ್ಬೋದು, ಎಲ್ಲವೂ ಕೂಡ ಇತ್ತು. ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದು ಬ್ಯಾಕ್ ಡ್ರಾಪ್ ಆಯ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ಭದ್ರಕೋಟೆಯಾಗಿತ್ತು ಹಾಸನದಲ್ಲಿ ಒಂದು JDS ಪಕ್ಷ, ದೇವೇಗೌಡರ ಒಂದು ಕೈಮುಷ್ಟಿಯಲ್ಲಿತ್ತು. ಆದ್ರೆ ಇದೀಗ ಕಂಪ್ಲೀಟ್ ಆಗಿ ಅದನ್ನ ಕಳ್ಕೊಂಡಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಪ್ರಜ್ವಲ್ ರೇವಣ್ಣ ಒಂದು ಪ್ರಕರಣ ಏನಿದೆ ಅದು ಬಹಳಷ್ಟು ರೀತಿಯಲ್ಲಿ ಬೇಸರದ ವಿಚಾರ. ಮತ್ತೆ ಈಗ ಪ್ರಜ್ವಲ್ ರೇವಣ್ಣ ಅವರ ಸದ್ಯಕ್ಕೆ SIT ವಶದಲ್ಲೇ ಇದ್ದಾರೆ. ವಿಚಾರ ಅಂದ್ರೆ ಅವ್ರು ಮೊಬೈಲ್ ಯೂಸ್ ಮಾಡಲ್ಲ. ಸೊ ಹೀಗಾಗಿ SIT ಅಧಿಕಾರಿಗಳೇ ಇಂಚಿಂಚು ಮಾಹಿತಿಯನ್ನ ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಡ್ತಾರೆ. ಅಂದ್ರೆ ಏನಾಯ್ತು, ಮೊದಲ ರೌಂಡ್ ಏನಾಯ್ತು, ಸೆಕೆಂಡ್ ರೌಂಡ್ ಕಂಪ್ಲೀಟ್ ಆಗಿ ಅವರ ಕಡೆಯಿಂದ ಡೀಟೇಲ್ಸ್ ಗಳು ಹೋಗ್ತಾ ಹೋಗುತ್ತೆ. ಸೊ ಹೀಗಾಗಿ ಈಗ ಪ್ರಜ್ವಲ್ ರೇವಣ್ಣ ಸೋತಿದ್ದಾರೆ, Shreyas Patel ಗೆದ್ದಿದ್ದಾರೆ. Shreyas Patel ಗೆದ್ದಿದ್ದು ಸಾಕಷ್ಟು ಜನರಿಗೆ ಖುಷಿಯಾಗಿದೆ. ಯಾಕೆಂದ್ರೆ ಆಲ್ಮೋಸ್ಟ್ ಒಂದು ವಿಡಿಯೋ ಪ್ರಕರಣ ಬಂದ ಮೇಲಂತೂ ಯಾರೂ ಕೂಡ ಪ್ರಜ್ವಲ್ ಅವರಿಗೆ ಸಪೋರ್ಟ್ ಮಾಡಕ್ಕೆ ಮುಂದೆ ಬರಿಲ್ಲ. ಅಂದ್ರೆ ಅವರ ಅಭ್ಯರ್ಥಿಗಳಿಗೆ ಬಹಳಷ್ಟು ರೀತಿಯಲ್ಲಿ ನಿರಾಸೆ ಆಗಿರೋದಂತೂ ಸತ್ಯ ಈ ಒಂದು ಟೈಮ್ ನಲ್ಲಿ. ಯಾಕೆಂದ್ರೆ ಅವ್ರಿಗೆ ತುಂಬಾನೇ ಕಾನ್ಫಿಡೆನ್ಸ್ ಇದ್ದು, ಜೊತೆಗೆ ಸ್ವತಃ ಪ್ರಜ್ವಲ್ ಅವ್ರಿಗೂ ಕೂಡ ತುಂಬಾನೇ ಅಂದ್ರೆ ಓವರ್ ಕಾನ್ಫಿಡೆನ್ಸ್ ನಲ್ಲಿ ಇದ್ರು. ವಿಡಿಯೋ ಬಂದ್ಮೇಲೂ ಕೂಡ ನಾನು ಗೆಲ್ತೀನಿ ಅನ್ನುವಂತ ದೊಡ್ಡ ಕಾನ್ಫಿಡೆನ್ಸ್ ಅನ್ನ ಇಟ್ಕೊಂಡಿರ್ತಾರೆ ಪ್ರಜ್ವಲ್. ಅದು ಕಂಪ್ಲೀಟ್ ಆಗಿ ಬ್ಯಾಕ್ ಡ್ರಾಪ್ ಆಗಿದೆ. ಈಗ ಮೂಲೆಯಲ್ಲಿ ಕುತ್ಕೊಂಡು ಅಳುವಂತ ಪರಿಸ್ಥಿತಿ ಈಗ ಪ್ರಜ್ವಲ್ ರೇವಣ್ಣ ಅವರಿಗೆ ಬಂದಿದೆ. ಯಾಕೆಂದ್ರೆ ಪ್ರಜ್ವಲ್ ರೇವಣ್ಣ ಅವರು ಈಗ ಸೋತಿದ್ದಾರೆ, ಸೋಲನ್ನು ಅನುಭವಿಸಿದ್ದಾರೆ. ತುಂಬಾ ಜನ ಅಂದ್ರೆ 35 ದಿವಸಗಳ ಕಾಲ ಪ್ರಜ್ವಲ್ ಅವರು ಕಣ್ಮರೆಯಾಗಿರುತ್ತಾರೆ. 31ನೇ ತಾರೀಕು SIT ಮುಂದೆ ಹಾಜರಾಗ್ತಾರೆ. ಆ ಬಳಿಕ ಅವರಿಗೆ ವಿಚಾರಣೆ ನಡೆಸ್ತಾರೆ. ಅಲ್ಲೂ ಕೂಡ ಅವರು ಕರೆಕ್ಟ್ ಆಗಿ ಕೋಆಪರೇಟ್ ಮಾಡ್ತಿಲ್ಲ. ನೋಡಿರ್ಬೋದು ಪ್ರಜ್ವಲ್ ರೇವಣ್ಣ ಅವರಿಗೆ ಅಲ್ಲಿ ಕರೆಕ್ಟ್ ಆಗಿ ಸೆಟ್ ಆಗ್ತಿಲ್ಲ, ರೂಮ್ ಆಗಿರ್ಬೋದು, ಫುಡ್ ಆಗಿರ್ಬೋದು. ಸೊ ಹೀಗಾಗಿ ಪ್ರಜ್ವಲ್ ರೇವಣ್ಣ ಅವರು ಈಗ ಸೋಲನ್ನು ಅನುಭವಿಸಲೇಬೇಕು. ಹಾಸನಕ್ಕೆ ನೂತನ MP ಆಗಿದ್ದಾರೆ Shreyas Patel ಅವರು. 25 ವರ್ಷಗಳ ಬಳಿಕ Shreyas Patel ಇದೀಗ ಕಾಂಗ್ರೆಸ್ ಅನ್ನ ತಗೊಂಡ್ಬರ್ತಾ ಇದ್ದಾರೆ. ನೋಡ್ಬೇಕಿದೆ ಕಾಂಗ್ರೆಸ್ ಹಾಸನದಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ Shreyas Patel. ಯಾಕೆಂದ್ರೆ ಅವರು ತುಂಬಾನೇ ಕಷ್ಟಪಟ್ಟು ಬಂದಿದ್ದಾರೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಕಳೆದ ಬಾರಿಯೂ ಕೂಡ ಒಂದು ರೀತಿಯಲ್ಲಿ ಸಖತ್ತಾಗಿ ಫೈಟ್ ಕೊಟ್ಟಿದ್ರು ಹೊಳೆನರಸೀಪುರ ಕ್ಷೇತ್ರದಲ್ಲಿ. ಈಗ ಹಾಸನದಲ್ಲಿ ಒಂದು ಸಿಕ್ಕಾಪಟ್ಟೆ ಟಕ್ಕರ್ ಫೈಟ್ ಅನ್ನ ಕೊಟ್ಟಿದ್ದಾರೆ ಪ್ರಜ್ವಲ್ ರೇವಣ್ಣಗೆ. ಒಂದು ರೀತಿಯಲ್ಲಿ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿತ್ತು ಪ್ರಜ್ವಲ್ ಮತ್ತು ಒಂದು Shreyas Patel ಅವರ ಒಂದು ಫೈಟ್ ಇದೆಯಲ್ಲ, ತುಂಬಾನೇ ಚೆನ್ನಾಗಿತ್ತು. ಒಂದು ಎಲೆಕ್ಷನ್ ಅಂದ್ರೆ ಒಂದು ಹಾಸನದಲ್ಲಿ ಬಹಳಷ್ಟು ರೀತಿಯಲ್ಲಿ ಚರ್ಚೆಗೆ ಒಳಗಾಗಿತ್ತು. ಯಾಕೆಂದ್ರೆ ವಿಡಿಯೋ ಪ್ರಕರಣ ಬಂದ್ಮೇಲೆ ಅಂತಂದ್ರೆ ಅಷ್ಟಿಲ್ಲ ವಿಡಿಯೋ ಪ್ರಕರಣ ಏನೇ ನೀವೇನು ನೋಡಿರ್ತೀರಾ, ಅದೇ ಒಂದು ವಿಚಾರದಲ್ಲಿ ಪ್ರಜ್ವಲ್ ಅವರು SIT ಅಂದ್ರೆ ಸಾಕಷ್ಟು ರೀತಿಯಲ್ಲಿ FIR ಗಳು ಕೂಡ ಇವರ ಮೇಲೆ ಬಂತು. ಆಮೇಲೆ ರೇವಣ್ಣ ಅವರು ನಂತರದಲ್ಲಿ ಅವ್ರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಯಾಕೆಂದ್ರೆ ಕಿಡ್ನಾಪ್ ಪ್ರಕರಣದಲ್ಲಿ ಅರೆಸ್ಟ್ ಮಾಡ್ತಾರೆ. ಈಗ ಆ ಭವಾನಿ ರೇವಣ್ಣ ಅವ್ರನ್ನು ಕೂಡ ಹುಡುಕಾಟದಲ್ಲಿದ್ದಾರೆ SIT ಅವರು. ಜೊತೆಗೆ ಲುಕ್ಔಟ್ ನೋಟಿಸ್ ಭವಾನಿ ರೇವಣ್ಣ ಅವರ ಮೇಲೂ ಕೂಡ ಜಾರಿಯಾಗಿದೆ. ಸೊ ಅವರು ಕೂಡ ಕಣ್ಮರೆಯಾಗಿದ್ದಾರೆ ಅಂತ ಕೂಡ ಮಾಹಿತಿ ತಿಳಿದು ಬಂದಿರುವಂತಹ ಕಾರಣ ಸೊ ಅದು ಕೂಡ ಇದೆ. ಜೊತೆಗೆ ಇದು ಕಂಪ್ಲೀಟ್ ಆಗಿ ಒಂದು ಫ್ಯಾಮಿಲಿ ಇದೆಯಲ್ಲ, ಕಂಪ್ಲೀಟ್ ಆಗಿ ಬ್ಯಾಕ್ ಡ್ರಾಪ್ ಆಗೋಯ್ತು. ಇದಕ್ಕೆ ಮೂಲ ಕಾರಣ ಪ್ರಜ್ವಲ್ ರೇವಣ್ಣ ಅವರು. ಸೊ ಅವರೇ ಕಂಪ್ಲೀಟ್ ಆಗಿ ಒಂದು ತಮ್ಮ ಒಂದು ಕೈಮುಷ್ಟಿಯಲ್ಲಿದ್ದಂತ ಒಂದು ಪಕ್ಷ ಆಗಿರ್ಬೋದು, ಒಂದು ಆಡಳಿತನ ಕಳ್ಕೊಂಡಿದ್ದಾರೆ. ಇದೀಗ ಗೆದ್ದಿರುವಂತದ್ದು ಯಾರು ಅಂದ್ರೆ Shreyas Patel ಅವರು, ಕಾಂಗ್ರೆಸ್. ನೀವು ಕೂಡ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ವಿನ್ನರ್ ಆಗಿದ್ದಾರೆ Shreyas Patel ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಲೇಬೇಕಾಗುತ್ತೆ. ಯಾಕಂದ್ರೆ ತುಂಬಾನೇ ಕಷ್ಟಪಟ್ಟಿದ್ದಾರೆ, ಒಂದು ಓಡಾಟ ಆಗಿರ್ಬೋದು, ಜೊತೆಗೆ ಜನರ ಬೆಂಬಲ ಅಂತೂ ನೆಕ್ಸ್ಟ್ ಲೆವೆಲ್ ಸಿಕ್ತು. ಜೊತೆಗೆ ಈ ಒಂದು ಯಂಗ್ ಅಂಡ್ ಎನರ್ಜೆಟಿಕ್ ಹೊಸ ಯುವಕನನ್ನ ಬೆಳೆಸೋಣ ಅಂತ ಜನರಿಗೆ ಕೂಡ ಬಂದಿರುತ್ತೆ. ಯಾಕಂದ್ರೆ ತುಂಬಾ ವರ್ಷಗಳಿಂದ ಜೆಡಿಎಸ್ ತನ್ನ ಒಂದು ಆಡಳಿತನ ನಡೆಸ್ತಾ ಇದೆ. 25 ವರ್ಷಗಳಿಂದ ಒಂದು ಭದ್ರಕೋಟೆಯಾಗಿತ್ತು ಹಾಸನದಲ್ಲಿ ಜೆಡಿಎಸ್ ಪಕ್ಷ. ಆದ್ರೆ ಇದೀಗ ಕಳ್ಕೊಳ್ಳುವಂತ ಪರಿಸ್ಥಿತಿ. ಅದಕ್ಕೆ ಮೂಲ ಕಾರಣ, ಮುಖ್ಯ ಕಾರಣ ಯಾರು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, ಅದನ್ನ ಹೇಳೋದ್ ಬೇಕಿಲ್ಲ. ಈಗ Shreyas Patel ಅವರು ಕಾಂಗ್ರೆಸ್ ತನ್ನ ಒಂದು ಆಡಳಿತವನ್ನ ಹಾಸನದಲ್ಲಿ ಸೃಷ್ಟಿ ಮಾಡ್ಕೊಂಡು ಅವರು ಮುಂದೆ ನಡ್ಸ್ಕೊಂಡು ಹೋಗ್ತಾರೆ. ನೋಡ್ಬೇಕಿದೆ ಯಾವ ರೀತಿ ಅಂತ. ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್.